ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಕನಕದಾಸ ಜಯಂತಿ, ಕನಕದಾಸ ಜಯಂತಿಯ ಕುರಿತು 15 ಸಾಲುಗಳ ಭಾಷಣ ನೋಡ್ತಾ ಹೋಗೋಣ. ಈ ಒಂದು 15 ಸಾಲುಗಳ ಭಾಷಣ ಅಂತಕ್ಕಂಥ ನಿಮಗೆ ಇಷ್ಟವಾಯಿತು, ಇಷ್ಟವಾದ್ರೆ ಒಂದು ಲೈಕ್, ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನಿಮಗೆ ಯಾವ ರೀತಿಯ ಭಾಷಣ ಬೇಕಂತೇಳಿ ಕಾನ್ಸ್ಟ್ಲಿ ಕಾಲ್ ಮಾಡಿ, ಆ ವಿಷಯಕ್ಕೆ ತಕ್ಕಂತೆ ವಿಡಿಯೋ ಮಾಡಲು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಈ ಒಂದು ಭಾಷಣವನ್ನ ಯಾವ ರೀತಿ ಮಾಡಬೇಕು, ಯಾವ ರೀತಿ ಕಲಿಬೇಕು ನಾನು ತಿಳಿಸ್ತಾ ಹೋಗ್ತೇನೆ. ಬನ್ನಿ. ಈ ಒಂದು ಭಾಷಣ ಮಾಡೋ ಸೂಚನೆ ಏನಂತೀರಾ, ಇಲ್ಲಿ 1ರಿಂದ 15 ಪಾಯಿಂಟ್ ನಾವು ಕಂಡು ಬರ್ತೇವೆ. ನಿಮ್ಮ ಭಾಷಣದಲ್ಲಿ 1ನೇ ಪಾಯಿಂಟ್, 2ನೇ ಪಾಯಿಂಟ್, 3ನೇ ಪಾಯಿಂಟ್ ಅಂತ ಹೇಳ್ತಾ ಬಿಡಿ. 1ರಿಂದ 15 ಪಾಯಿಂಟ್ಗಳನ್ನು ಚೆನ್ನಾಗಿ ಕಲ್ತ್ಕೊಂಡು ಪರ್ಫೆಕ್ಟ್ ಆಗ್ರಿ. ಪರ್ಫೆಕ್ಟ್ ಆದ ನಂತರ ಏನ್ ಮಾಡ್ತೀರಾ ಅಂತಂದ್ರೆ ಪಾಯಿಂಟ್ಗಳನ್ನು ಬಿಟ್ಬಿಡಿ, ವಿಷಯವನ್ನು ಮಾತ್ರ ಸ್ಟೆಪ್ ವೈಸ್ ಹೇಳ್ತಾ ಬನ್ನಿ. ಹೇಳುವಾಗ ಹಾವಭಾವದ ಮೂಲಕ ಎಕ್ಸ್ಪ್ರೆಷನ್ ಕೊಡ್ತಾ ನೀವೇನ್ ಮಾಡ್ತೀರಾ, ಭಾಷಣ ಮಾಡ್ತಾ ಹೋಗಿ. ಆಗ ಕೇಳೋರಿಗೆ ಅದ್ಭುತವಾಗಿರುತ್ತೆ, ರೈಟ್? ಹಾಗಾದ್ರೆ ನಾನು ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ನಾನು ತಿಳಿಸ್ತಾ ಹೋಗ್ತೇನೆ. ಓಕೆ, ಮೊದಲನೇ ಪಾಯಿಂಟ್ ನೋಡಿ, ಎಲ್ಲರಿಗೂ ಶುಭ ಮುಂಜಾನೆ, ಎಲ್ಲರಿಗೂ ಶುಭ ಮುಂಜಾನೆ. ಎರಡನೇ ಪಾಯಿಂಟ್, ನನ್ನ ಹೆಸರು ಶಿವ. ಇಲ್ಲಿ ಶಿವ ಅಂತ ನಾನು ತೆಗೆದುಕೊಂಡಿದ್ದೆ ಉದಾಹರಣೆಗೆ, ನಿಮ್ಮ ಹೆಸರು ಹೇಳ್ತಾ ಹೋಗಿ. ರಾಜು ಇದ್ರೆ ರಾಜು, ರಾಜೇಶ್ ಇದ್ರೆ ರಾಜೇಶ್, ರಾಣಿ ಇದ್ರೆ ರಾಣಿ, ಶಾರದಾ ಇದ್ರೆ ಶಾರದಾ, ಈ ರೀತಿ ನೀವು ಹೇಳ್ತಾ ಹೋಗಿ, ಓಕೆನಾ? ನನ್ನ ಹೆಸರು ಶಿವ. ಮೂರನೇ ಪಾಯಿಂಟ್, ಇಂದು ಕನಕದಾಸ ಜಯಂತಿ. ನಾಲ್ಕನೇ ಪಾಯಿಂಟ್, ಪ್ರಥಮವಾಗಿ ಕನಕದಾಸರ ಜಯಂತಿಯ ಶುಭಾಶಯಗಳು. ಪ್ರಥಮವಾಗಿ ಕನಕದಾಸ ಜಯಂತಿಯ ಶುಭಾಶಯಗಳು. ಮತ್ತೊಮ್ಮೆ ನೋಡಿ, ಎಲ್ಲರಿಗೂ ಶುಭ ಮುಂಜಾನೆ. ನನ್ನ ಹೆಸರು ಶಿವ. ಇಂದು ಕನಕದಾಸರ ಜಯಂತಿ. ಪ್ರಥಮವಾಗಿ ಕನಕದಾಸರ ಜಯಂತಿಯ ಶುಭಾಶಯಗಳು. ಐದನೇ ಪಾಯಿಂಟ್, ಕನಕದಾಸರು ಭಕ್ತಿ ಪಂಥದ ಪ್ರಮುಖರಲ್ಲಿ ಒಬ್ಬರು. ಕನಕದಾಸರು ಭಕ್ತಿ ಪಂಥದ ಪ್ರಮುಖರಲ್ಲಿ ಒಬ್ಬರು. ಆರನೇ ಪಾಯಿಂಟ್, ಬೀರಪ್ಪ ನಾಯಕ ಬಚ್ಚಮ್ಮ ದಂಪತಿಗಳಿಗೆ, ಬೀರಪ್ಪ ನಾಯಕ ಬಚ್ಚಮ್ಮ ದಂಪತಿಗಳಿಗೆ ಕನಕದಾಸರು ಜನ್ಮಿಸಿದರು.
ಏಳನೇ ಪಾಯಿಂಟ್, ಅವರ ಮೂಲ ಹೆಸರು ತಿಮ್ಮಪ್ಪ ನಾಯಕ. ತಿಮ್ಮಪ್ಪ ನಾಯಕ. ಅವರ ಮೂಲ ಹೆಸರು ತಿಮ್ಮಪ್ಪ ನಾಯಕ. ಎಂಟನೇ ಪಾಯಿಂಟ್, ತಿಮ್ಮಪ್ಪನ ಹರಕೆಯಿಂದ ಹುಟ್ಟಿದ ಕಾರಣ ಪೋಷಕರು ತಿಮ್ಮಪ್ಪ ತಿಮ್ಮಪ್ಪ ಎಂದು ಹೆಸರಿಟ್ಟರು. ಓಕೆನಾ? ತಿಮ್ಮಪ್ಪನ ಅಂದ್ರೆ ತಿರುಪತಿ ತಿಮ್ಮಪ್ಪನ ಅಂತೇಳಿ ಅರ್ಥ ಅದಕ್ಕೆ. ಓಕೆನಾ? ಮತ್ತೊಮ್ಮೆ ನೋಡಿ, ತಿಮ್ಮಪ್ಪನ ಹರಕೆಯಿಂದ ಹುಟ್ಟಿದ ಕಾರಣ ಪೋಷಕರು ತಿಮ್ಮಪ್ಪ ಎಂದು ಹೆಸರಿಟ್ಟರು. ಒಂಬತ್ತನೇ ಪಾಯಿಂಟ್, ಕನಕದಾಸರು ಸೈನಿಕರಾಗಿದ್ದು ಯುದ್ಧವೊಂದರಲ್ಲಿ ಸೋತು ವೈರಾಗ್ಯ ಬಂದು ಹರಿಭಕ್ತರಾದರಂತೆ. ಮತ್ತೊಮ್ಮೆ ನೋಡಿ, ಕನಕದಾಸರು ಸೈನಿಕರಾಗಿದ್ದು ಯುದ್ಧವೊಂದರಲ್ಲಿ ಸೋತು ವೈರಾಗ್ಯ ಬಂದು ಹರಿಭಕ್ತರಾದರಂತೆ. 10ನೇ ಪಾಯಿಂಟ್, 316 ಕೀರ್ತನೆಗಳು ರಚಿಸಿದ್ದು, 316 ಅವರು 316 ಕೀರ್ತನೆಗಳು ರಚಿಸಿದ್ದು ಕಾಗಿನೆಲೆ ಆದಿಕೇಶವರಾಯ, ಕಾಗಿನೆಲೆ ಆದಿಕೇಶವರಾಯ ಕೀರ್ತನೆಯ ಅಂಕಿತವಾಗಿದೆ. ಕೀರ್ತನೆಯ ಅಂಕಿತವಾಗಿದೆ. ಓಕೆನಾ? ಅವರ ಕೀರ್ತನೆಗೆ ಕಾಗಿನೆಲೆ ಆದಿಕೇಶವರಾಯ ಅಂತ ನೋಡ್ತೇವೆ. 11ನೇ ಪಾಯಿಂಟ್, ಅವರು ಕರ್ನಾಟಕ ಸಂಗೀತದ ಮೂಲಭೂತ ಸಿದ್ಧಾಂತಗಳಿಗೆ ಕನಕದಾಸರೊಂದಿಗೆ ಕಾಣಿಕೆ ನೀಡಿದ್ದಾರೆ. ಓಕೆ, ಅಂತ 12ನೇ ಪಾಯಿಂಟ್ ನೋಡಿ, ಶ್ರೀ ವ್ಯಾಸರಾಯರು ವೈಷ್ಣವ ಧರ್ಮಕ್ಕೆ ದೀಕ್ಷೆ ನೀಡಿದರು. ದೀಕ್ಷೆ ನೀಡಿದರು. ಶ್ರೀ ವ್ಯಾಸರಾಯರು ವೈಷ್ಣವ ಧರ್ಮಕ್ಕೆ ದೀಕ್ಷೆ ನೀಡಿದರು. 13ನೇ ಪಾಯಿಂಟ್ ನೋಡಿ, ಉಡುಪಿಯ ಶ್ರೀಕೃಷ್ಣರ ಅನನ್ಯ ಭಕ್ತರಾಗಿದ್ದರು. ಉಡುಪಿಯ ಶ್ರೀಕೃಷ್ಣರ ಅನನ್ಯ ಭಕ್ತರಾಗಿದ್ದರು. 14ನೇ ಪಾಯಿಂಟ್ ನೋಡಿ, ಅವರ ಕೀರ್ತನೆಯಲ್ಲಿ ಕುಟುಂಬದ ಜಾತಿ, ಅಸಮಾನತೆ, ಕುತಂತ್ರ ಮತ್ತು ಹೆಚ್ಚಿನವುಗಳನ್ನು ವಿಡಂಬಿಸಿದ್ದಾರೆ. ಮತ್ತು ನೋಡಿ, ಅವರ ಕೀರ್ತನೆಯಲ್ಲಿ ಕುಟುಂಬ, ಜಾತಿ, ಅಸಮಾನತೆ, ಕುತಂತ್ರ ಮತ್ತು ಹೆಚ್ಚಿನವುಗಳನ್ನು ವಿಡಂಬಿಸಿದ್ದಾರೆ. 15ನೇ ಪಾಯಿಂಟ್, ಕನಕದಾಸರು ಕನ್ನಡ ಭಾಷೆ ಸ್ಥಳೀಯ ಹಳ್ಳಿಗರಿಗೆ ಅರ್ಥವಾಗುವಂತೆ ರಚಿಸುತ್ತಿದ್ದರು. ಸ್ಥಳೀಯ ಹಳ್ಳಿಗರಿಗೆ ಅರ್ಥವಾಗುವಂತೆ ರಚಿಸುತ್ತಿದ್ದರು ಹಾಗೂ ಅವರನ್ನು ಸ್ಮರಿಸುವ ಉದ್ದೇಶದಿಂದ 2008ರಿಂದ ಕರ್ನಾಟಕ ಸರ್ಕಾರ ಕನಕದಾಸರ ಜಯಂತಿಯನ್ನು ಆಚರಿಸಿಕೊಂಡು ಬರುತ್ತಿದ್ದಾರೆ ಎಂದು ತಿಳಿಸಿ ನನ್ನ ಈ ಭಾಷಣ ಮುಗಿಸುವೆ. ಜೈ ಕನಕದಾಸ, ಜೈ ಕನ್ನಡ ಮಾತೆ. ಮತ್ತು ನೋಡಿ, ಕನಕದಾಸರು ಕನ್ನಡ ಭಾಷೆ ಸ್ಥಳೀಯ ಹಳ್ಳಿಗರಿಗೆ ಅರ್ಥವಾಗುವಂತೆ ಬರೆಯುತ್ತಿದ್ದರು ಹಾಗೂ ಅವರನ್ನು ಸ್ಮರಿಸುವ ಉದ್ದೇಶದಿಂದ 2008ರಿಂದ ಕರ್ನಾಟಕ ಸರ್ಕಾರ ಕನಕದಾಸ ಜಯಂತಿಯನ್ನು ಆಚರಿಸಿಕೊಂಡು ಬರುತ್ತಿದ್ದಾರೆ ಎಂದು ತಿಳಿಸಿ ನನ್ನ ಈ ಭಾಷಣ ಮುಗಿಸುವೆ. ಜೈ ಕನಕದಾಸ, ಜೈ ಕನ್ನಡ ಮಾತೆ, ಜೈ ಕನ್ನಡ ಮಾತೆ. ಓಕೆ, ಹಾಗಾದರೆ ಈ ಒಂದು ಮಾಹಿತಿ ಅಂದ್ರೆ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you for watching. Bye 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 ಮಕ್ಕಳೇ.